ನೀವು ನೋಡಿರ್ಬೋದು, K S R T C drivers, B T S ಬಸ್ನ ಡ್ರೈವರ್ಗಳು, ಈ ಫುಟ್ಪಾತಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಫುಟ್ಪಾತ್ ವ್ಯಾಪಾರಿಗಳ ಸಂಘದವರು, ಅವನ K S R T C driver conductor ಅವನ ಸ್ವಂತ ಸಂಬಳದಲ್ಲಿ, ಅವನ ಶ್ರಮದ ಹಣದಲ್ಲಿ, ಬೆವರ ಹನಿಯ ಹಣದಲ್ಲಿ, ಆ ಆಟೋ ಚಾಲಕ ಅವನು ದುಡಿದು ಅವನ ಬೆವರ ಹನಿಯ ಹಣದಲ್ಲಿ ಹಣ ಕೂಡ ಹಾಕಿ ಅವರು ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾನೆ. ಅದು ನಿಜವಾದಂಥ ಅರ್ಥಪೂರ್ಣವಾದಂಥ ಕನ್ನಡ ರಾಜ್ಯೋತ್ಸವ ಯಾರು ಮಾಡ್ತಾರೆ ಅವರು ಅವ್ರಿಗೊಂದು ನೀವೆಲ್ಲ ಒಂದು ಚಪ್ಪಾಳೆ, ಜೋರು ಚಪ್ಪಾಳೆಯೊಂದಿಗೆ ಒಂದು ನಮನವನ್ನು ನಾವು ಸಲ್ಲಿಸಬೇಕು ಆ ಶ್ರಮಿಕ ವರ್ಗದವ್ರಿಗೆ. ನಾವು ರಾಜಕಾರಣಿಗಳು ವೇದಿಕೆ ಸಿಕ್ಕಿದಾಗ ಕನ್ನಡದ ಬಗ್ಗೆ ನಾಲ್ಕು ಮಾತಾಡ್ತೀವಿ, ಜೋರಾಗಿ ಚಪ್ಪಾಳೆ ಹೊಡೀಲಿ, ಏನೋ ನಾವೇನೋ ಕನ್ನಡದ ಬಗ್ಗೆ ಜೋರ ಮಾಡ್ತೀವಿ ಅಂತ. ಏನೋ ಸಂಘಟನೆಗಳು, ಒಳ್ಳೆ ಸಂಘಟನೆಗಳು ಕೂಡ ಇದ್ದಾವೆ. ನಾನು ಎಲ್ಲ ಸಂಘಟನೆಗಳನ್ನು ಕೂಡ ಒಂದೇ ತಕ್ಕಡಿಯಲ್ಲಿ ತೂಗಲಿಕ್ಕೆ ನಾನಂತೂ ಸಿದ್ಧ ಇಲ್ಲ. ಬಹಳ ಪ್ರಾಮಾಣಿಕವಾದಂಥ ಕನ್ನಡ ನಾಡು ನುಡಿಯ ಬಗ್ಗೆ ಪ್ರಾಣ ಕೊಟ್ಟಿರ್ತಕ್ಕಂಥ ರಾಮಮೂರ್ತಿ ಅಂತ ಹಿನ್ನೆಲೆಯನ್ನು ಉಳ್ಳತಕ್ಕಂಥವ್ರು. ನೀವೆಲ್ಲ ರಾಮಮೂರ್ತಿ ಅವ್ರ ಬಗ್ಗೆ ಕೇಳಿದಿರಿ. ಅವರು ಚಳುವಳಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರೈಲಿಗೆ ಸಿಕ್ಕಿ ಪ್ರಾಣವನ್ನೇ ಕೊಟ್ಟಂಥ ಅಂಥ ಸಂಘಟನೆಕಾರರುಗಳು ಕೂಡ ಇದ್ದಾರೆ. ಇನ್ನೊಂದಷ್ಟು ರೋಲ್ ಕಾಲು ಮಾಡೋ ಸಂಘಟನೆಗಳು ಇವತ್ತೆಲ್ಲ ಎಲ್ಲ ಗೂಂಡಾಗಿರಿ ಮಾಡಿಕೊಂಡು ವ್ಯಾಪಾರ ಮಾಡಿಕೊಂಡು ರಿಯಲ್ ಎಸ್ಟೇಟ್ ಮಾಡ್ತಿದ್ದವರೆಲ್ಲ ಇವತ್ತು ಅಧಿಕಾರಿಗಳಿಗೆ ಅವ್ರಿಗೆಲ್ಲ ಸ್ವಲ್ಪ ಬಿಲ್ಡಪ್ ಕೊಡೋಣ ಅಂದ್ಬಿಟ್ಟು ಇವತ್ತು ಬೇರೆ ಬೇರೆ ಬಾವುಟಗಳು ಇವನ್ನ ಹಗಲ ಮೇಲೆ ಹಾಕ್ಕೊಂಡು ಅದು ಅದೊಂಥರ ಸಂಘಟನೆಗಳಿದ್ದಾವೆ. ಅದು ಅದು ಅದೊಂಥರ ಆಯಿತು. ಆದರೆ ನಿಜವಾದಂಥ ಹೋರಾಟಗಾರರು ಅವರು ನಿಜವಾದ ಶ್ರಮಪಟ್ಟು ಕನ್ನಡವನ್ನು ಯಾರೆಲ್ಲ ಪ್ರಾಮಾಣಿಕವಾಗಿ ನಾಡಿನಲ್ಲಿ ಉಳಿಸ್ತಕ್ಕಂಥ ಪ್ರಯತ್ನವನ್ನೆಲ್ಲ ಮಾಡ್ತಾ ಇದ್ದಾರೆ, ಯಾರು ಪ್ರಾಮಾಣಿಕವಾಗಿದ್ದಾರೆ ಅವ್ರಿಗೂ ಕೂಡ ನಾವು ಯಾವತ್ತೂ ಕೂಡ ಹೃದಯ ಸ್ಪರ್ಶಿಯಾಗಿ ನಿಜವಾದ ಕನ್ನಡಿಗರಾಗಿ ಅವ್ರಿಗೆ ನಮ್ಮ ಅಭಿವಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅವ್ರಿಗೂ ಒಂದು ಜೋರಾದ ಕನ್ನಡ ಬಳಕೆ ಮಾಡ್ತಕ್ಕಂಥದ್ದು, ಕನ್ನಡವನ್ನು ಮಾತನಾಡ್ತಕ್ಕಂಥ ಜಿಲ್ಲೆ ಯಾವುದಾದ್ರು ಇದ್ದರೆ ಇದು ಮಂಡ್ಯ ಜಿಲ್ಲೆ. ಮಂಡ್ಯ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚು ಕನ್ನಡವನ್ನು ಎಲ್ಲಿ ಸ್ಥಳೀಯವಾದಂಥ ಕನ್ನಡವನ್ನು ಮಾತಾಡ್ತಾರಪ್ಪ ಅಂತಂದರೆ ಮಂಡ್ಯದಲ್ಲಿ. ಇವತ್ತು ನಾವು ಇತರರಿಂದ ಕಲಿಬೇಕಾದಂಥದ್ದು ಭಾಳ ಇದೆ. ಕನ್ನಡಿಗರು ಎಪ್ಪತ್ತು ವರ್ಷಗಳ ಆದರೂ ಕೂಡ ನಾವು ನಿರಾಭಿಮಾನಿಗಳು. ನಮ್ಮಲ್ಲಿ ನಮ್ಮ ಭಾಷೆಯ ಬಗ್ಗೆ ಅಭಿಮಾನ ಕಡಿಮೆ, ಬೇರೆಯವರಿಗೆ ಹೋಲಿಕೆ ಮಾಡಿ ನೋಡಿದ್ರೆ ಕಡಿಮೆ. ನಮ್ಮಲ್ಲಿಲ್ಲ ಕನ್ನಡದ ಅಭಿಮಾನ ಭಾಳ ಇಲ್ಲವೇ ಇಲ್ಲ ಅಂತಂದ್ರೂ ತಪ್ಪಾಗಲಾರದು.
ಯಾರೋ ಕನ್ನಡವನ್ನ ಇವತ್ತೇನಾದ್ರು ರಾಜ್ಯದಲ್ಲಿ ಉಳಿಸಿದ್ರೆ ಯಾರೋ ನನ್ನಂಥವ್ರೋ ಇಲ್ಲ ವೇದಿಕೆ ಮೇಲೆ ಯಾರೋ ಸುಟ್ಟು ಬುಟ್ಟು ಹಾಕೊಂಡಿರೋ ಅಧಿಕಾರಿಗಳ, I T B T ಕ್ಷೇತ್ರದವರು, I A S, I P S, K A S ಅಲ್ಲ, ವ್ಯಾಪಾರಿಗಳ, ಕನ್ನಡದಲ್ಲಿ ವ್ಯಾಪಾರ ಮಾಡ್ತಾರೋರು ಅಲ್ಲ. ಕನ್ನಡವನ್ನ ಇವತ್ತು ಸ್ವಾಭಿಮಾನದ ಭಾಷೆಯಾಗಿ, ನಾಡಿನ ಭಾಷೆಯಾಗಿ, ನಮ್ಮ ನೆಚ್ಚಿನ ಭಾಷೆಯಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಅದಕ್ಕೊಂದು ಘನತೆಯನ್ನ, ಅದಕ್ಕೊಂದು ಗೌರವವನ್ನ, ಸ್ವಾಭಿಮಾನವನ್ನ ಯಾರು ತಂದ್ಕೊಂಡು ತೊಂಬತ್ತು ಭಾಗ ನಾಮಕರಣಗಳನ್ನ ಹೋಗತಕ್ಕಂಥ ಸಂದರ್ಭದಲ್ಲಿ ನನ್ನ ಸಂಬಂಧದಲ್ಲೂ ಸೇರಿದಾಗೆ, ನಾವುಗಳು ಸೇರಿದಾಗೆ ನಾವು ಸಂಸ್ಕೃತದ ಹೆಸರುಗಳನ್ನ ನಮ್ಮ ಮಕ್ಕಳಿಗೆ ಇಡ್ತಕ್ಕಂಥ ಒಂದು ಅಭ್ಯಾಸನ ಬೆಳೆಸ್ಕೊತಾ ಇದ್ದೀವಿ. ಯಾರು ನೋಡಿ, ನೀವೆಲ್ಲರೂ ನೋಡಿ, ಈಗ ಹೊಸದಾಗಿ ಮಕ್ಕಳು ಟೀಚರ್ಸು ಬಹಳ ಜನ ಇದ್ದೀರಿ. ಸ್ಕೂಲ್ ರಿಜಿಸ್ಟರ್ಗಳಲ್ಲಿ ಮಕ್ಕಳ ಹೆಸರನ್ನ ಯಾವ್ದಾದ್ರು ಮೆನ್ಷನ್ ಮಾಡ್ತಾರೆ, ಎಲ್ಲ ಬಹುತೇಕ ನೂರಕ್ಕೆ ತೊಂಬತ್ತು ಭಾಗ ಸಂಸ್ಕೃತದ ಹೆಸರುಗಳು, ಅಪ್ಪಟ್ಟ ಕನ್ನಡದ ಹೆಸರುಗಳು ಮರೆಯಾಗ್ತಾ ಇದ್ದಾವೆ. ಅದೇ ತಮಿಳಿನಲ್ಲಿ ಆ ಸಂಸ್ಕೃತಿ ಇಲ್ಲ. ನೀವು ನಮ್ಮಲ್ಲಿ I A S officers ಅವರೇ ನೋಡಿದಿರಿ, Tamil I A S officers Rajendra ಚೋಳನ್ನು, ಮಣಿವಣ್ಣನ್ನು, ಅಲ್ಲಿ ರಾಜಕಾರಣಿಗಳು ನೆಡುಂಚೇಳಿಯನ್ನು, ಕನ್ನಿಮೋಳಿ, ಶುದ್ಧ ತಮಿಳು ಪದಗಳು, ಶುದ್ಧ ಅವರು ನೇರವಾಗಿ ಕರೆ ಕೊಡ್ತಾರೆ. ನಾವು ನಮ್ಮ ತಮಿಳು ಪದಗಳನ್ನು, ಶುದ್ಧ ತಮಿಳು ಪದಗಳನ್ನು ನಮ್ಮ ಮಕ್ಕಳಿಗೆ ನಾಮಕರಣ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಕರೆ ಕೊಡ್ತಾರೆ. ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಭಾಷೆಯ ಮೇಲೆ ಇರ್ತಕ್ಕಂಥ ಒಂದು ಅಭಿಮಾನ. ಹಿಂದಿಯನ್ನ ಏರಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಮುಲಾಜೆ ನೋಡೋದಿಲ್ಲ, ಮುಲಾಜೆ ನೋಡೋದಿಲ್ಲ. ಅದು ಯಾವುದೇ ಪಕ್ಷ ಇರಲಿ, ಡಿ ಎಂ ಕೆ ಇರಲಿ, I D M K ಇರಲಿ, ಅದಾದ ಎಂ ಡಿ ಎಂ ಕೆ ಇರಲಿ, ಆ ಸ್ಥಳೀಯ ಪಕ್ಷಗಳು ಎಲ್ಲರೂ ಒಟ್ಟಾಗ್ತಾರೆ. ಆ ಭಾಷೆ ಬಗ್ಗೆ ಇರ್ತಕ್ಕಂಥ ಅಭಿಮಾನದವಾಗಿ ನಾವು ಹಿಂದಿಯನ್ನ ನಿರಾಕರಿಸ್ತೀವಿ, ಇಲ್ಲ ನಮ್ಗೆ ಅವ್ರು ಯಾವ ಮಟ್ಟಕ್ಕೆ ಹೋಗ್ತಾರೆ ಅಂದ್ರೆ ವಿಧಾನಸಭೆಯಲ್ಲಿ ಒಂದು ನಿರ್ಣಯನ ಅಂಗೀಕಾರ ಅಂಗೀಕಾರ ಮಾಡಬೇಕು, ನಮ್ಮ ಹಿಂದಿ ಚಲನಚಿತ್ರಗಳನ್ನ ನಮ್ಮಲ್ಲಿ ಬಿಡುಗಡೆನೆ ಮಾಡಬಾರ್ದು ಅಂತಕ್ಕಂಥ ಒಂದು ಮಟ್ಟಕ್ಕೂ ಆ ಮಟ್ಟಕ್ಕೆ ಹೋಗ್ತಾರೆ ಅವರ ಭಾಷೆಯನ್ನು ಉಳಿಸ್ಕೊಳ್ಳಿಕ್ಕೆ. ನಾವು ಆ ಮಟ್ಟದ ಭಾಷಾ ಅಭಿಮಾನ ನಮ್ಮಲ್ಲಿ ಬೇಡ. ಇಲ್ಲದಾದ್ರೂ ಕೂಡ ನಮ್ಮ ಭಾಷೆಯ ಬಗ್ಗೆ ನಮಗೆ ಅಭಿಮಾನ ಇರಬೇಕಾದಂಥದ್ದು ನಮ್ಮ ಅಂತರಾಳದಲ್ಲಿ ಇರಬೇಕಾದಂಥ ಸ ಸಂದರ್ಭದಲ್ಲಿ ಇವತ್ತಿದ್ದೀವಿ. ಬೆಂಗಳೂರಿನ ಜನಸಂಖ್ಯೆ ಕೇವಲ ಒಂದು ಇಪ್ಪತ್ತು ವರ್ಷಗಳಿಂದ ಎಪ್ಪತ್ತು ಲಕ್ಷ ಇತ್ತು. ಪ್ರಪಂಚ.
ಬೂಕರ್ ಎನ್ನುವಂತಹ ಅಂತಾರಾಷ್ಟ್ರೀಯ ಪ್ರಶಸ್ತಿ ಕನ್ನಡದ ಹಿರಿಮೆ ಗರಿಮೆಯನ್ನು ಎತ್ತಿದಂತಹ ಶ್ರೀಮತಿ ಭಾನು ಮುಷ್ತಾಕ್ ಅವರನ್ನು ನಾವು ನೆನೆಸುವಂತಹ ನೆನೆಸ್ಕೊಳ್ಳುತ್ತಾ ಈ ದಿನ ಈ ವರ್ಷದ ಈ ಸಂಭ್ರಮವನ್ನು ಆಚರಣೆಯನ್ನ ಮಾಡ್ತಾ ಇದ್ದೀವಿ.
ಕನ್ನಡ ಬಂಧುಗಳೇ, ಕನ್ನಡ, ಕರ್ನಾಟಕ, ಕನ್ನಡಿಗ ಎನ್ನುವಂಥದ್ದು ಒಂದು ಸಾಮಾನ್ಯ ಪದವಲ್ಲ, ಬಹಳ ವಿಶಾಲವಾದ ಅರ್ಥವನ್ನು ಹೊಂದಿರುವಂತಹ ಪದ. ಕನ್ನಡ ಅಂತ ಹೇಳಿದ್ರೆ ಒಂದು ಜನಾಂಗ, ಒಂದು ಭಾಷೆಯನ್ನು ಸೂಚಿಸುವಂತಹ ಪದ. ಕನ್ನಡ ಅಂತ ಹೇಳಿದ್ರೆ ಒಂದು ಪ್ರದೇಶವನ್ನು ಸೂಚಿಸುವಂತಹ ಪದ. ಕನ್ನಡ ಅಂತ ಹೇಳಿದ್ರೆ ಒಂದು ಸಂಸ್ಕೃತಿಯನ್ನ ಸೂಚಿಸುವಂತಹ ಪದ. ಕನ್ನಡ ಅಂತ ಹೇಳಿದ್ರೆ ಒಂದು ಪರಂಪರೆಯನ್ನ ತೆರೆದಿಡುವಂತಹ ಪದ. ಕನ್ನಡ ಅಂತ ಹೇಳಿದ್ರೆ ಒಟ್ಟಾರೆ ಈ ಭೂಮಿ ಮೇಲಿರುವಂತಹ ಒಂದು ಮನುಕುಲದ ಒಂದು ಸಮುದಾಯದ ಅಸ್ಮಿತೆಯ ಸಂಕೇತವಾಗಿದೆ. ಇಂತಹ ಕನ್ನಡದ ಬಗ್ಗೆ, ಇಂತಹ ಕನ್ನಡ ಪರಂಪರೆಯ ಬಗ್ಗೆ, ಈ ಕನ್ನಡದ ಮಣ್ಣಿಗೆ ಅದರ ಭಾಷೆಯ ಒಂದು ವೈಭವವಿದೆ, ಶ್ರೀಮಂತಿಕೆ ಇದೆ. ಇದನ್ನು ಯಾರು ತಿಳ್ಕೊಳ್ತಾರೆ? ಕನ್ನಡದ ಅಭಿಮಾನಿಗಳಿಗೆ ಮೈನರೆಳುತ್ತದೆ.